ನೀವು ಕಾಂಗ್ರೆಸ್ ಅಲ್ಲಿ ಇದ್ದಾಗ ಮೂರ್ನಾಲ್ಕು ಜನ ಮಾಜಿ ಶಾಸಕರನ್ನ DCM ಭೇಟಿ ಮಾಡಿಸಿದ್ರೆ, ಅವರನ್ನು ಸೇರ್ಪಡೆ ಮಾಡಿಸುವಂತ ಕೆಲಸವನ್ನು ಮಾಡಿದ್ರು. ಈಗ ಅವರು ಹೇಗೆ ನಿಮ್ಮ ಜೊತೆ ವಾಪಸ್ ಬರ್ತಾರಾ ಅಥವಾ ಅವರಲ್ಲೇ ಮುಂದುವರಿತಾರಾ?
ನೋಡಿ, ನಾನು ಇಲ್ಲಿವರೆಗೆ ಜಾಯಿನ್ ಮಾಡಿಸಿದ್ದು ಭಾಳಷ್ಟು ಜನ ಅಲ್ಲಿ ಭೇಟಿ ಮಾಡಿಸೋದಾಯಿತು. ಈಗ ಅಲ್ಲಿ ಸೇರ್ಪಡೆ ಆದಂಥವ್ರು ರಾಮಣ್ಣ ಲಮಾಣಿ ಕಾಂಗ್ರೆಸ್ ಪಾರ್ಟಿಗೆ, ಇನ್ನೂ ಉಳಿದವರು ಇನ್ನು ಸೇರ್ಪಡೆ ಆಗುವಂಥ ಹಂತದಲ್ಲಿದ್ದರು. ಅದಕ್ಕೀಗ ಮುಂದೆ ಅವರೇನು ನಿರ್ಧಾರ ಕೈಕೊಂತಾರೆ, ಅವ್ರ ಮನಸ್ಥಿತಿ ಏನಿದೆ. ನಾನು ಮತ್ತು ಅವತ್ತು ಅಲ್ಲಿನೂ ಹೇಳಿದ್ದೇನೆ, ಯಾರನ್ನೂ ಒತ್ತಾಯಪೂರ್ವಕವಾಗಿ ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಸೇರಿಸುವಂಥ ನಾನು ಕೆಲಸ ಮಾಡಿಲ್ಲ. ಯಾರು ವಾಲಂಟ್ರಿಯಾಗಿ ಬರ್ತಾರ ಅವರನ್ನು ಸೇರಿಸುವಂಥ ಕೆಲಸ ಮಾಡಿದ್ದೀನಿ ಅಂದು ಅವ್ರಿಗೆ ಬಿಟ್ಟಂಥ ವಿಚಾರ.
ಸರ್, ಸ್ಥಳೀಯ ನಾಯಕರು ಅಂದ್ರೆ ಈಗ ಮಹೇಶ್ ತೆಂಗಿನಕಾಯಿ ಇರ್ಬೋದು ಅಥವಾ ಅಲ್ಲ ಬೊಮ್ಮಾಯಿ ಸಹಿತಾನು ಅಲ್ಲ, ಅವ್ರಿಗೂ ಗೊತ್ತಿರಲಿಲ್ಲ ಅಂತ ಈ ವಿಷಯ.
ಬಿಡ್ರಿ. ನೋಡಿ ರಾಷ್ಟ್ರೀಯ ನಾಯಕ ನೋಡ್ರಿ, ನಾವು ಉಳಿದಿದ್ದೀನಿ ಹೇಳೋದಿಲ್ಲ. ಇವತ್ತು ಜಾಯ್ನ್ ಆಗಿದ್ದೇನೆ, ರಾಷ್ಟ್ರೀಯ ನಾಯಕರೇ ಇವತ್ತು ಇದು ಮಾಡಿದ್ದಾರೆ. ಸುಮ್ಮನೆ ಅವ್ರು ಇವರು ಹೇಳಿಕೆ ಕೊಟ್ಟಿದ್ದರ ಬಗ್ಗೆ ಭಾಳ ಅಂಥವಕ್ಕೆ ಮಾತಾಡಬಾರ್ದು ನಾವು ರಿಯಾಕ್ಷನ್.
ಸರ್, ಈಗ ತಾವೇ ಹೇಳಿಕೆ ಕೊಟ್ಟಿದ್ರಿ, ಈಗ ಲೋಕಸಭೆ ಚುನಾವಣೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ಒಂದು ಕಮಿಟಿ ಮಾಡ್ತಾ ಇದ್ದಾರೆ ಸರ್. ಆ ಕಮಿಟಿಲಿ ಅಣ್ಣಾಮಲೈ ಅವ್ರನ್ನ ತಗೋಬೇಕು ಅಂತ ಇದ್ದಾರೆ. ಆ ಸಂದರ್ಭದಲ್ಲಿ ತಮ್ಮನ್ನು ಕೂಡ ಕಮಿಟಿಗೆ ಸೇರಿಸ್ಕೊಂಡಂತ ಸಂದರ್ಭದಲ್ಲಿ ತಾವು ಅಣ್ಣಾಮಲೈ ಅವರ ಹಿಂದೆ ಕೂರ್ತೀರಾ ಅಥವಾ ಮುಂದೆ ಕೂರ್ತೀರಾ ಸರ್?
ನೋಡಿ ಇನ್ನೂ ಯಾವುದೇ ರೀತಿಯಂಥ ಅದ್ರ ಬಗ್ಗೆ ನಾ ಯಾವುದೂ ಚರ್ಚೆ ಮಾಡಿಲ್ಲ. ಈಗ ಜಸ್ಟು ನಾನು ರೀ ಎಂಟ್ರಿ ಆಗಿದ್ದೇನೆ. ಬರುವಂಥ ದಿವಸಗಳಲ್ಲಿ ರಾಷ್ಟ್ರೀಯ ನಾಯಕರ ಜೊತೆ, ರಾಜ್ಯ ನಾಯಕರ ಜೊತೆ ಸಮಾಲೋಚನೆ ಮಾಡಿಕೊಂಡು ಮುಂದಿನ ಹೆಜ್ಜೆಗಳನ್ನು ಯಾವ ರೀತಿ ಇಡಬೇಕು ಅನ್ನೋದು ನಿರ್ಧಾರ ಮಾಡ್ತೀನಿ.
ಸರ್, ಕೊನೆ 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 ಪ್ರಶ್ನೆ,
ಅಲ್ಲ ಸರ್, ಈಗ ನಿಮ್ಮ ಸೇರ್ಪಡೆ ಜೊತೆಗೆ ಬಂದಂತ ಇನ್ನೊಂದು ಮಾತೇನೆಂದ್ರೆ ಶೆಟ್ಟರ್ ಲೋಕಸಭೆಗೆ ಅನ್ನುವಂಥದ್ದು, ಇದು ನಿಜನಾ ಅಥವಾ ಆ ಥರ
ಲೋಕಸಭಾ ಚುನಾವಣೆ ಇದೆ.
ನೋಡ್ರಿ,
ಹಾವೇರಿನ ಬೆಳಗಾಮ ಅಂತ.
ಇದೆಯಾ ಅಂತ?
ನಾನು ಒಂದೇ ಒಂದು ಮಾತನ್ನು ಹೇಳಿದ್ದೇನೆ ಮತ್ತು ರಾಷ್ಟ್ರೀಯ ನಾಯಕರು ಇವತ್ತು ಅವರು ನನಗೆ ಭಾಳ ಗೌರವದಿಂದ ಮಾತಾಡಿಸಿ ಪ್ರೀತಿ ವಿಶ್ವಾಸ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ಸರಿಯಾದಂಥ ರೀತಿಯಲ್ಲಿ ನಿಮಗೆ ಸ್ಥಾನಮಾನ ಕೊಡುತ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಅವರು ಚುನಾವಣೆ ನಿಲ್ಲಿಸ್ತಾರೋ ಬಿಡ್ತಾರೋ ಅಥವಾ ಮತ್ತೆ ಯಾವ ಜವಾಬ್ದಾರಿ ಕೊಡ್ತಾರೋ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ವರಿಷ್ಠರು ಏನು ನಿರ್ಧಾರ ಮಾಡ್ತಾರೋ ಅದ್ರ ಪ್ರಕಾರ ನಾನು ನಡ್ಕೊತೀನಿ.
ಸರ್, ನಿಮ್ಮ ಅಸಮಾಧಾನಗಳಿಗೆ ಇವತ್ತಿನ ರಾಷ್ಟ್ರೀಯ ನಾಯಕರ ಭೇಟಿ ಸಮಾಧಾನ ತಂತ?
ಡೆಫಿನೆಟ್ಲಿ ಇವತ್ತು ಭಾಳ ಒಂದು ಆತ್ಮೀಯತೆಯಿಂದ ರಾಷ್ಟ್ರೀಯ ನಾಯಕರು ನನ್ನ ಜೊತೆ ಮಾತಾಡಿದರು ಮತ್ತು ಇವತ್ತು ನಿಮ್ಮ ಅವಶ್ಯಕತೆ ಇದೆ, ನೀವು ಪಾರ್ಟಿಗೆ ಬಂದಿದ್ದು ಬರುವುದು ಭಾಳ ಅವಶ್ಯಕತೆ ಇದೆ ಅನ್ನುವಂಥದ್ದು ಗೌರವದಿಂದ ಮಾತಾಡಿದ್ದು ನನಗೆ ಸಮಾಧಾನ ತಂದಿದೆ.
ಓಕೆ.